ಮಹಾಭಾರತದಲ್ಲಿ ಬರುವಂತ ಒಂದು ಸನ್ನಿವೇಶ ನಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಏನದು ಅಂದ್ರೆ ದ್ರೌಪದಿಯ ವಸ್ತ್ರಾಪಹರಣ. ಇಂಥ ಒಂದು ಸಂದರ್ಭದಲ್ಲಿ ಕೌರವರ ಪರವಿದ್ದಂತ ಯಾವೊಬ್ಬನು ಕೂಡ ಪ್ರಶ್ನೆ ಮಾಡುವುದಿಲ್ಲ, ದ್ರೌಪದಿಗೆ ಆಗುತ್ತಿದ್ದಂತ ವಸ್ತ್ರಾಪಹರಣ ತಪ್ಪು ಅಂತ. ಆದ್ರೆ ನಿಮ್ಗೆ ಯಾರಿಗಾರು ಗೊತ್ತಾ, ದ್ರೌಪದಿಯ ವಸ್ತ್ರಾಪಹರಣದ ಸಂದರ್ಭದಲ್ಲಿ ಸಭೆಯಲ್ಲಿ ಆಸೀನರಾಗಿದ್ದ ಎಲ್ಲಾ ಕೌರವರು ಮತ್ತು ಹಿರಿಯರು ಮೌನವಾಗಿದ್ದ ಸಂದರ್ಭದಲ್ಲೂ ಕೂಡ ಅಧರ್ಮದ ವಿರುದ್ಧ ಧೈರ್ಯದಿಂದ ಸಿಡಿದೆದ್ದ ಏಕೈಕ ಕೌರವ ಇದ್ದಾನೆ ಅಂತ? ಹೌದು, ಅವನೇ ವಿಕರ್ಣ. ಕನ್ಫ್ಯೂಷನ್ ಆಗ್ಬೇಡಿ, ಕರ್ಣ ಬೇರೆ, ವಿಕರ್ಣ ಬೇರೆ. ವಿಕರ್ಣ ಧೃತರಾಷ್ಟ್ರನ ಪುತ್ರನಾಗಿರ್ತಾನೆ. ಧೃತರಾಷ್ಟ್ರನ ಪುತ್ರನಾಗಿದ್ದರೂ ಕೂಡ ಧರ್ಮ ಪಥವನ್ನ ನಿಷ್ಠೆಯಿಂದ ಪಾಲಿಸಿದಂತ ವಿಕರ್ಣನು ದ್ರೌಪದಿಗೆ ಸಂಭವಿಸಿದಂತ ಅವಮಾನವನ್ನ ಸಾರ್ವಜನಿಕವಾಗಿ ಪ್ರಶ್ನಿಸ್ತಾನೆ. ವಿಕರ್ಣನ ಧರ್ಮನಿಷ್ಠೆ ಮತ್ತು ಧೈರ್ಯ ಮಹಾಭಾರತದಲ್ಲಿ ವಿಶಿಷ್ಟವಾದಂತ ಸ್ಥಾನವನ್ನ ಪಡ್ಕೊಂಡಿದೆ. ಹೀಗೆ ಪ್ರತಿಯೊಂದು ಕೆಟ್ಟ ಗುಂಪಿನಲ್ಲೂ ಕೂಡ ಒಬ್ಬ ಒಳ್ಳೆಯ ಮನಸ್ಸಿನ ವ್ಯಕ್ತಿ ಇರ್ತಾನೆ ಅನ್ನುವಂಥದ್ದು ಮಹಾಭಾರತದಲ್ಲೂ ಕೂಡ ನಿಜವಾಗಿದೆ. ನೀವು ನೋಡಿದಂತ ಒಂದು ಕೆಟ್ಟ ಗುಂಪಿನ ಅತ್ಯಂತ ಅಪರೂಪದ ಒಳ್ಳೆಯ ವ್ಯಕ್ತಿಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾನು ನಿಮ್ಮ Ashwini Vishwanath.